ಆ ಸಮಯದಲ್ಲಿ ಮಹಿಳೆಯರು ಹಿಂಗೆಲ್ಲಾ ಮಾಡಿದ್ರೆ ಗಂಡಂಗೆ ಇಷ್ಟವಾಗೋಲ್ಲ. ನಿಮ್ಮ ಸಂಗಾತಿಯೊಂದಿಗೆ ಪಾರ್ಟ್ನರ್ ಸಂಬಂಧವನ್ನು ಆರೋಗ್ಯಕರವಾಗಿಡಲು ಲೈಂಗಿಕತೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ನಿಮ್ಮ ಲೈಂಗಿಕ ಜೀವನದ ಸೆಕ್ಸ್ ಲೈಫ್ ಬಗ್ಗೆ ತುಂಬಾ ಕ್ಯಾಶುಯಲ್ ಆಗಿರಬೇಡಿ. ಹುಡುಗಿಯರು ಮತ್ತು ಹುಡುಗರು ಇಬ್ಬರೂ ಹಾಸಿಗೆಯಲ್ಲಿ ತಪ್ಪುಗಳನ್ನು ಮಾಡಿದ ಅನೇಕ ಉದಾಹರಣೆಗಳಿವೆಯಾದರೂ ಹುಡುಗಿಯರು ತಿಳಿಯದೆ ಹಾಸಿಗೆಯಲ್ಲಿ ಮಾಡುವ ಕೆಲವು ಸಾಮಾನ್ಯ ತಪ್ಪುಗಳಿವೆ. ಹುಡುಗಿಯರಂತೆ ಹುಡುಗರು ತಮ್ಮ ಮಹಿಳೆಯರಿಂದ ಕೆಲವು ನಿರೀಕ್ಷೆಗಳನ್ನು ಹೊಂದಿದ್ದಾರೆ. ಆದರೆ ಹುಡುಗಿಯರು ತಮ್ಮ ವಿಚಿತ್ರ ನಡವಳಿಕೆಯಿಂದ ಮೂಡ್ ಸ್ಪಾಯ್ಲರ್ ಗಳಾಗಿ ಬದಲಾಗುತ್ತಾರೆ. ಆದ್ದರಿಂದ ಹಾಸಿಗೆಯಲ್ಲಿ ಏನು ಮಾಡಬಾರದು ಎಂಬುದನ್ನು ಮಹಿಳೆಯರು ಅರ್ಥಮಾಡಿಕೊಳ್ಳುವುದು ಮುಖ್ಯ. ಹುಡುಗಿಯರೇ, ಈ ವಿಷಯ ನಿಮಗಾಗಿ. ನಿಮ್ಮ ಲೈಂಗಿಕ ಜೀವನವನ್ನು ಎಂದಿಗೂ ತುಂಬಾ ಹಗುರವಾಗಿ ತೆಗೆದುಕೊಳ್ಳಬೇಡಿ ಮತ್ತು ಹುಡುಗರು ಏನನ್ನು ದ್ವೇಷಿಸುತ್ತಾರೆ ಎಂದು ತಿಳಿಯಿರಿ. ಹಾಸಿಗೆಯಲ್ಲಿ ಹುಡುಗರಿಗೆ ಇಷ್ಟವಾಗದ ವಿಷಯಗಳ ಬಗ್ಗೆ ನೋಡೋಣ. ಅದನ್ನು ತಿಳಿಸುಕೊಂಡ ಮೇಲೆ ಬೆಡ್ನಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಬಹುದು. ಮಾತನಾಡದಿರುವುದು, ಹೆಚ್ಚು ಮಾತನಾಡುವುದು ತಪ್ಪು ಎಂಬಂತೆಯೇ ಬೆಡ್ನಲ್ಲಿ ಮೌನವಾಗಿರುವುದು ಸೈಲೆಂಟ್ ಇನ್ ಬೆಡ್ ಸಹ ಸರಿಯಲ್ಲ. ಮರದ ದಿಮ್ಮಿಯಂತೆ ಯಾವುದೇ ಸ್ಪಂದನೆ ಇಲ್ಲದೆ ಮಲಗುವುದು ಮತ್ತು ಯಾವುದೇ ರಿಯಾಕ್ಷನ್ ಮಾಡದ ಅನೇಕ ಹುಡುಗಿಯರು ಇದ್ದಾರೆ. ಹುಡುಗಿಯರು ಈ ಕೃತ್ಯದಲ್ಲಿ ಭಾಗಿಯಾಗಬೇಕೆಂದು ಹುಡುಗರು ಬಯಸುತ್ತಾರೆ. ಹುಡುಗಿಯರು ಮೌನವಾಗಿದ್ದರೆ ಹುಡುಗರು ಕೋಪಗೊಳ್ಳುತ್ತಾರೆ. ಆರಾಮದಾಯಕ ಉಡುಪನ್ನು ಧರಿಸುವುದು, ಸೆಕ್ಸ್ ಎಂಜಾಯ್ ಮಾಡುವಲ್ಲಿ ಉಡುಪುಗಳು ಸಹ ಮುಖ್ಯ. ಕೆಲವೊಮ್ಮೆ ಹುಡುಗಿಯರು ದಣಿದಿರುತ್ತಾರೆ ಮತ್ತು ಬಟ್ಟೆಗಳನ್ನು ಬದಲಾಯಿಸಲು ಬಯಸುವುದಿಲ್ಲ. ಅವರು ಲೈಂಗಿಕತೆಗಾಗಿಯೂ ಆರಾಮದಾಯಕ ಬಟ್ಟೆಗಳಲ್ಲಿ ಕಂಫರ್ಟೇಬಲ್ ಡ್ರೆಸ್ ಉಳಿಯಲು ಆಯ್ಕೆ ಮಾಡುತ್ತಾರೆ. ಪುರುಷರಿಗೆ ಈ ಸೋಮಾರಿ ಮನೋಭಾವ ಇಷ್ಟವಿಲ್ಲ. ಬೇಸರವನ್ನು ತೋರಿಸುವುದು, ಹುಡುಗಿಯರು ಆಸಕ್ತಿ ತೋರಿಸದಿದ್ದರೆ ಅದು ಹುಡುಗರ ಮನಸ್ಥಿತಿಯನ್ನು ಕೊಲ್ಲುತ್ತದೆ. ಲೈಂಗಿಕ ಸಮಯದಲ್ಲಿ ಹುಡುಗಿಯರಿಗೆ ಉತ್ಸಾಹದ ಕೊರತೆ ಇದ್ದಾಗ ಅವರು ಅದನ್ನು ಕೆಟ್ಟ ಸಂಕೇತವೆಂದು ಕಂಡುಕೊಳ್ಳುತ್ತಾರೆ. ಹುಡುಗರು ಹೇಗೆ ತಮ್ಮ ಆಸಕ್ತಿಯನ್ನು ಬಿಚ್ಚಿಡುತ್ತಾರೋ ಹಾಗೆ ಹುಡುಗಿಯರು ಆಸಕ್ತಿ ತೋರುವುದು ಉತ್ತಮವೆಂದು ಹೇಳಲಾಗುತ್ತದೆ. ಬಯಕೆಗಳನ್ನು ಹೇಳದಿರುವುದು, ಹುಡುಗಿಯರು ತಮಗೆ ಬೇಕಾದುದನ್ನು ವ್ಯಕ್ತಪಡಿಸದಿದ್ದಾಗ ಹುಡುಗರು ಅದನ್ನು ದ್ವೇಷಿಸುತ್ತಾರೆ. ಹುಡುಗರಿಗೆ ನಿಮ್ಮ ಮನಸ್ಸನ್ನು ಓದಲು ಮೈಂಡ್ ರೀಡಿಂಗ್ ಸಾಧ್ಯವಿಲ್ಲದ ಕಾರಣ ನಿಮ್ಮ ನಿರೀಕ್ಷೆಗಳನ್ನು ಅವರಿಗೆ ಹೇಳುವುದು ನಿಮ್ಮ ಕರ್ತವ್ಯ. ಸೆಕ್ಸ್ ಅನ್ನು ಉತ್ತಮಗೊಳಿಸಲು ಹುಡುಗಿಯರು ಅದನ್ನು ಹೇಗೆ ಮಾಡಬೇಕೆಂದು ಹುಡುಗರಿಗೆ ಹೇಳಬೇಕು. ಬಾಸ್ನಂತೆ ವರ್ತಿಸುವುದು, ಆಕ್ಟ್ ಆಸ್ ಬಾಸ್. ಲೈಂಗಿಕ ಸಮಯದಲ್ಲಿ ಬಾಸ್ ಆಗಿರುವ ಭಾವನೆ ಸರಿಯಲ್ಲ. ಇದನ್ನು ಹೆಚ್ಚು ಆಸಕ್ತಿದಾಯಕವಾಗಿಸಲು ಹುಡುಗಿಯರು ಹುಡುಗರ ಮೇಲೆ ಪ್ರಾಬಲ್ಯ ಸಾಧಿಸಲು ಪ್ರಾರಂಭಿಸುತ್ತಾರೆ. ಸರಿ. ಹುಡುಗರು ಹುಡುಗಿಯರನ್ನು ಮೆಚ್ಚಿಸಲು ಇಷ್ಟಪಡುತ್ತಾರೆ. ಆದರೆ ಅವರಿಂದ ಸೂಚನೆಗಳನ್ನು ಕೇಳಲು ಇಷ್ಟಪಡುವುದಿಲ್ಲ.